ಸಿಎಂ ಸಿದ್ಧರಾಮಯ್ಯ ವಿರುದ್ಧ ವಿಪಕ್ಷ ನಾಯಕ ಆರ್ ಅಶೋಕ್ ವಾಗ್ದಾಳಿ. ಹೆಸರಿನಲ್ಲಿ ರಾಮನನ್ನ ಇಟ್ಟುಕೊಂಡ್ರೆ ಆಗಲ್ಲ, ಹೃದಯದಲ್ಲಿ ಇಟ್ಟುಕೊಳ್ಳಬೇಕು. ನಿಮ್ಮ ಹೃದಯದ ತುಂಬ ಮೌಲ್ಯಗಳು ಹಾಗೂ ಟಿಪ್ಪು ಸುಲ್ತಾನ್ ಸುತ್ತುಕೊಂಡಿದ್ದಾನೆ. ನಮ್ಮ ಹೋರಾಟ ನಿಲ್ಲಲ್ಲ. ನಾವು ಬೆಂಕಿ ಹಚ್ಚಿಲ್ಲ, ನೀವೇ ಹಚ್ಚಿರುವುದು. ರಾಷ್ಟ್ರ ಧ್ವಜಕ್ಕೆ ಅವಮಾನ ಮಾಡಿರುವುದು ಸಹ ನೀವೇ. ಬೆಳಗ್ಗೆ ಹಾರಿಸಬೇಕಿರುವ ಧ್ವಜವನ್ನ ಮಧ್ಯಾಹ್ನ ಹಾರಿಸಿದ್ದೀರಾ. ರಾಷ್ಟ್ರ ಧ್ವಜಕ್ಕೆ ಅವಮಾನ ಮಾಡಿದ್ದೀರಾ. ಕಾನೂನು ಪ್ರಕಾರ ಆ ರೀತಿ ಧ್ವಜವನ್ನ ಹಾರಿಸುವಂತಿಲ್ಲ. ರಾಷ್ಟ್ರ ಮತ್ತು ಹನುಮ ಧ್ವಜಕ್ಕೆ ಅವಮಾನ ಮಾಡಿದ್ದೀರಾ. ರಾಜ್ಯದ ಜನರ ಕ್ಷಮೆಯಾಚಿಸಬೇಕೆಂದು ದೊಡ್ಡಬಳ್ಳಾಪುರದಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ವಾಗ್ದಾಳಿ ನಡೆಸಿದ್ದಾರೆ.
ಜಿಲ್ಲೆಯಲ್ಲಿ ದೊಡ್ಡಬಳ್ಳಾಪುರದ ತಾಲೂಕಲ್ಲಿ ಇವತ್ತು ಬರ ಪರಿಹಾರದ ಹಣವನ್ನ ಬಿಡುಗಡೆ ಮಾಡದೆ, ರೈತರಿಗೆ ಏಳು ಗಂಟೆ ಕರೆಂಟ್ ಕೊಡದೆ, ಇಲ್ಲಿನ ಜಿಲ್ಲಾಸ್ಪತ್ರೆ ಏನು ಸ್ಯಾಂಕ್ಷನ್ ಆಗಿತ್ತು ನಮ್ಮ ಕಾಲದಲ್ಲಿ ಸುಮಾರು ನೂರ ಅರವತ್ತು ಕೋಟಿ, ಅದನ್ನ ಬಿಡುಗಡೆ ಮಾಡದೆ, ಇಲ್ಲಿ ರಸ್ತೆಗಳಿಗೆ, ಇಡೀ ಜಿಲ್ಲೆ ರಸ್ತೆಗಳಿಗೆ ಹಣ ಕೊಡದೆ ಮೋಸ ಮಾಡ್ತಾ ಇದ್ದಾರೆ. ಇದರ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ ನಾವು. ಸಿದ್ದರಾಮಯ್ಯನವರಿಗೆ, ಮುಖ್ಯಮಂತ್ರಿಗಳಿಗೆ, ರೈತರಿಗೆ ಬರ ಪರಿಹಾರದ ಹಣವನ್ನ ಬಿಡುಗಡೆ ಮಾಡಿ, ಇಲ್ಲ ಅಂದ್ರೆ ಕುರ್ಚಿ ಖಾಲಿ ಮಾಡಿ. ಏಳು ಗಂಟೆ ಕರೆಂಟ್ ಕೊಡ್ತೀನಿ ಅಂದ್ರೆ ಕೊಡಿ, ಇಲ್ಲ ಅಂದ್ರೆ ಕುರ್ಚಿ ಖಾಲಿ ಮಾಡಿ. ಈ ಘೋಷಣೆಯನ್ನ ಇಟ್ಕೊಂಡು ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾ ಇದ್ದೀನಿ. ನನ್ನೇನು ಕೂಡ ಕೋಲಾರದಲ್ಲಿ ಪ್ರತಿ ಬೃಹತ್ ಪ್ರತಿಭಟನೆ ಆಯ್ತು. ಇವತ್ತು ಬೆಂಗಳೂರು ಗ್ರಾಮಾಂತರದಲ್ಲಿ ಕೂಡ ಬೃಹತ್ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀರಿ. ನಮ್ಗೆ ಇಪ್ಪತ್ತೈದು ಸಾವಿರ ಪ್ರತಿ ಎಕರೆಗೆ ರೈತರಿಗೆ ಇಪ್ಪತ್ತೈದು ಸಾವಿರ ಕೊಡಬೇಕು, ರೈತರ ಸಾಲ ಮನ್ನಾ ಮಾಡಬೇಕು. ಇದು ನಮ್ಮ ಘೋಷಣೆಯನ್ನ ಇಟ್ಕೊಂಡು ಇವತ್ತು ಹೋರಾಟವನ್ನ ಒಬ್ಬ ವಿರೋಧ ಪಕ್ಷದ ನಾಯಕನಾಗಿ ಇಡೀ ರಾಜ್ಯದಲ್ಲಿ ಈ ಹೋರಾಟವನ್ನ ನಾವು ತೆಗೆದುಕೊಂಡು ಹೋಗ್ತಾ ಇದ್ದೀರಿ. ಕಾಂಗ್ರೆಸ್ ಮೋಸ ಮಾಡ್ತಾ ಇದೆ. ಇವತ್ತು ಪಾಪರ್ ಆಗಿದೆ, ದಿವಾಳಿ ಆಗಿದೆ, ಸರ್ಕಾರದಲ್ಲಿ ಹತ್ತು ನಯಾ ಪೈಸಾ ದುಡ್ಡು ಇಲ್ಲ. ರೈತರಿಗೆ ಎರಡ್ ಸಾವಿರ ರೂಪಾಯಿ ಕೊಡ್ತಾರೆ, ಹೊಲ ಉಳಕ್ಕೂ ಆಗಲ್ಲ ರೈತರಿಗೆ. ಹೊಲ ಉಳಿದಿದ್ದು ದುಡ್ಡು ಬರಲ್ಲ, ಬಿತ್ತನೆ ಬೀಜದ ದುಡ್ಡು ಬರ್ಬೇಕು, ಇನ್ನ ಗೊಬ್ಬರದ ದುಡ್ಡು ಬರ್ಬೇಕು, ಕೂಲಿದು ದುಡ್ಡು ಬರ್ಬೇಕು, ಕಟಾವ್ದು ದುಡ್ಡು ಬರ್ಬೇಕು, ಏನೂ ಇಲ್ಲ. ಸುಮ್ನೆ ಕಾಟಾಚಾರಕ್ಕೆ ಬಿಜೆಪಿಯವರು ಬೈತಾರೆ, ಬಿಜೆಪಿಯವರು ಚೀಮಾರಿ ಆಗ್ತಾರೆ ಇವ್ರಿಗೆ ಅಂತ ಹೇಳಿ ಸುಮ್ನೆ ಕಾಟಾಚಾರಕ್ಕೆ ಎರಡ್ ಸಾವಿರ ರೂಪಾಯಿ ಕೊಡ್ತಾರೆ. ಅದಕ್ಕೆ ರೈತರ ಇವತ್ತು ನಿಮ್ ಯೋಗ್ಯತೆಗೆ ಎರಡ್ ಸಾವಿರ ರೂಪಾಯಿ ನೀವೇ ಇಟ್ಕೊಳ್ಳಿ, ನಾವೇ ನಿಮ್ಗೆ ಎರಡ್ ಸಾವಿರ ರೂಪಾಯಿ ಕೊಡ್ತೀರಿ ಅಂತ ಹೇಳಿ ರೈತರು ಮುಖ್ಯಮಂತ್ರಿಗಳ ಹೆಸರಲ್ಲಿ ಚೆಕ್ ಅನ್ನ ಇವತ್ತು ಕಳಿಸ್ಕೊಡ್ತಾ ಇದ್ದಾರೆ.
ಸರ್, ಈಗ ಮಂಡ್ಯದಲ್ಲಿ ಚಲುವರಾಯಸ್ವಾಮಿ ಅವರು ಆರ್ ಅಶೋಕ್ ಅವರು ಬಂದು ಬೆಂಕಿ ಹಚ್ಬಿಟ್ಟು ಹೋಗಿದ್ದಾರೆ. ಇದು ಯಾವಾಗ ಆರೋದು? ಅವ್ರು ಬೇಕು ಅಂತ ಬೆಂಕಿ ಹಚ್ಚ ಕೆಲಸ ಮಾಡ್ತಾ ಇದ್ದಾರೆ.
ನೋಡಿ, ಬೆಂಕಿ ಹಚ್ಚಿದವರು ಅವರು, ಹನುಮಂತನ ಬಾಲಕ್ಕೆ ಬೆಂಕಿ ಹಚ್ಚಿದವರು ಅವರು. ಅಲ್ಲಿ ಹನುಮಂತನ ಬಾವುಟ ಕಳೆದ ಹದಿನೈದು ದಿನದಿಂದ ಆರ್ತಾ ಇತ್ತು, ನೂರ ಎಂಟಡಿ. ಅದು ಕಟ್ಟಕ್ಕೆ ಒಂದ್ ತಿಂಗಳಾಗಿದೆ. ಒಂದ್ ತಿಂಗಳು ರೈತರು ಸುಮಾರು ಮೂರ್ ತಿಂಗಳು ನಾಲ್ಕು ತಿಂಗಳು ಎಲ್ಲ ಹಳ್ಳಿಗಳಲ್ಲಿ, ಇಪ್ಪತ್ತೆರಡು ಹಳ್ಳಿಗಳಲ್ಲಿ ನೂರ್ ನೂರು ರೂಪಾಯಿ ಕೊಟ್ಟು ಆರು ಲಕ್ಷ ರೂಪಾಯಿ ಹಾಕಿ ಕಟ್ಟಿರೋದು. ಇವ್ರದಲ್ಲ, ಚಲುವರಾಯ ಸ್ವಾಮಿದು, ಕಾಂಗ್ರೆಸ್ ಅವ್ರದಲ್ಲ. ಆ ಫ್ಲಾಗ್, ಆ ಬಾ ಇದು ಧ್ವಜಸ್ತಂಭ ಸರ್ಕಾರದಲ್ಲ, ಅದು ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ ಎಲ್ಲರೂ. ಸರ್ಕಾರದಲ್ಲ, ಎಲ್ಲ ಜನಗಳು ದೇಣಿಗೆ ಎತ್ತು ಕಟ್ಟಿದ್ದಾರೆ. ಅದರಲ್ಲಿ ಹನುಮಂತನ ಧ್ವಜ ಹಾಕಿದ್ದಾರೆ. ಇವತ್ತಲ್ಲ, ಕಳೆದ ಇಪ್ಪತ್ತು ವರ್ಷದಿಂದನೂ ಕೂಡ ಅಲ್ಲಿ ಹದಿನೈದು ಅಡಿ ಧ್ವಜ ಇತ್ತು. ಅಲ್ಲಿ ಏನ್ ಮಾಡೋರು, ಯಾವಾಗೂ ಹನುಮಂತನ ಧ್ವಜ ಹಾಕೋರು. ರಾಷ್ಟ್ರ ಹಬ್ಬಗಳು ಬಂದಾಗ ರಾಷ್ಟ್ರ ಧ್ವಜ, ಕನ್ನಡ ಹಬ್ಬ ಬಂದಾಗ ಕನ್ನಡ ಧ್ವಜ ಅವರೇ ಹಾಕ್ತಾ ಇದ್ರು. ಉಳಿದ ದಿನದಲ್ಲಿ ಹನುಮಂತನ ಧ್ವಜ ಇದ್ದಿದ್ದು ನಿಜ. ಅಲ್ಲಿ ಎಲ್ಲ ಹಾಕಿದ್ದಾರೆ, ದೇವಸ್ಥಾನದ ಎದುರುಗಡೆನೆ, ದೇವಸ್ಥಾನದಿಂದ ಅಲ್ಲಿ ಮೂವತ್ತ ನಲವತ್ತಡಿ ದೂರದಲ್ಲೇ ಧ್ವಜಸ್ತಂಭ ಇರುವಂತದ್ದು. ದೇವಸ್ಥಾನ ಮುಂದೆ ಅದು ಹನುಮಂತ ಹುಟ್ಟಿದ ನಾಡಲ್ಲಿ, ಹನುಮ ಹುಟ್ಟಿದ ನಾಡಲ್ಲಿ ಹನುಮನ ಧ್ವಜ ಹಾಕಕ್ಕೆ ಈ ಕಾಂಗ್ರೆಸ್ ಅವ್ರನ್ನ ಏನ್ ಕೇಳಿ ತಗೊಬೇಕಾ? ಕಾಂಗ್ರೆಸ್ ಅವರು ಇವರು ರಾಷ್ಟ್ರ ಧ್ವಜ ಹೇಳ್ತಾವ್ರೆ. ನಾವು ಕಾಶ್ಮೀರದಲ್ಲಿ ಪಾಕಿಸ್ತಾನದವರು ಧಮಕಿ ಕೊಟ್ರು, ನಿಮ್ಗೇನ ತಾಕತ್ತಿದ್ರೆ ಭಾರತೀಯರಿಗೆ ಲಾಲ್ ಚೌಕದಲ್ಲಿ ಕಾಶ್ಮೀರದಲ್ಲಿ ಬಾವುಟ ಹಾರಿಸಿ ಅಂತ. ಅವಾಗ ಎಲ್ಲೋಗಿದ್ರಿ ಕಾಂಗ್ರೆಸ್ ಅವರು? ಅವಾಗ ನಾವು ಹತ್ತು ಸಾವಿರ ಜನ ಹೋಗಿ ಲಾಲ್ ಚೌಕದಲ್ಲಿ ಬಾವುಟ ಹಾರಿಸ್ತ್ರಿ. ಅವಾಗ ನೀವೇನ್ ಮಾಡಿದ್ರಿ? ನಮ್ಮೆಲ್ಲ ಗುಂಡ್ ಹಾಕಿದ್ರಿ, ಲಾಠಿ ಚಾರ್ಜ್ ಮಾಡಿದ್ರಿ, ನಮ್ಮನ್ನ ಓಡಿಸ್ತ್ರಿ. ಯಾವ್ದಕ್ಕೆ? ರಾಷ್ಟ್ರಧ್ವಜ ಆರ್ ಹಾರಕ್ಕೆ ನೀವು ಅನುಮತಿ ಕೊಡ್ಲಿಲ್ಲ ಅಲ್ಲಿ. ಅದಾದ್ಮೇಲೆ ಹುಬ್ಳಿ ಈದ್ಗಾ ಮೈದಾನ, ನಾನು ಇಪ್ಪತ್ ಮೂವತ್ತು ವರ್ಷದಿಂದ ನಾನೇ ಹೋಗಿದ್ದೆ ಬಾವುಟ ಹಾರ್ಸ. ಐದ್ ಸಾವಿರ ಜನ ಪೊಲೀಸರು ಹಾಕಿದ್ರು. ನಾವೇನ್ ಹೋಗಿದ್ದು? ರಾಷ್ಟ್ರಧ್ವಜ ಹಾರ್ಸಕ್ಕೆ. ನೀವು ಬಿಡದೆ ಗೋಲಿಬಾರ್ ಮಾಡಿದ್ರಿ, ನಮ್ಮೆಲ್ಲ ತಗೊಂಡೋಗಿ ಜೈಲಿಗೆ ಹಾಕಿದ್ರಿ. ಮತ್ತೆ ಮೊನ್ನೆ ಬೆಂಗಳೂರಲ್ಲಿರುವಂತ ಚಾಮರಾಜಪೇಟೆಯಲ್ಲಿರುವಂತ ಆ ಮೈದಾನ ಏನಿತ್ತು ಅಲ್ಲಿ ಇದುವರೆ ಸ್ವಾತಂತ್ರ್ಯ ಬಂದಾಗಿಂದ ಬಾವುಟ ಹಾರ್ಸಕ್ ಬಿಟ್ಟಿಲ್ಲ. ನಾನ್ ರೆವಿನ್ಯೂ ಮಿನಿಸ್ಟರ್ ಆಗಿದ್ದಾಗ ಹೋಗಿ ಧೈರ್ಯವಾಗಿ ಬಾವುಟ ಹಾರ್ಸಕ್ಕೆ ಅನುಮತಿಯನ್ನ ನಾನು ಕೊಟ್ಟೆ. ಇಲ್ಲೆಲ್ಲ ನೀವು ಬಾ ರಾಷ್ಟ್ರಧ್ವಜ ಹಾಕಕ್ಕೆ ವಿರೋಧ ಮಾಡಿದವರು, ಹೇಳಿಕೆಗಳನ್ನ ಕೊಟ್ಟವರು, ದೌರ್ಜನ್ಯ ಮಾಡಿ ಲಾಠಿ ಚಾರ್ಜ್ ಮಾಡಿದವರು. ಇವಾಗ ಯಾವ್ದಪ್ಪ ಹೊಸದು ನಿಮಗೆ ರಾಷ್ಟ್ರಧ್ವಜ ಬಗ್ಗೆ ಏನ್ ಪ್ರೀತಿ ನೋಡ್ರಿ. ನಿಮ್ಗೆ ಹೆಸರಲ್ಲಿ ರಾಮ ಇಟ್ಕೊಂಡ್ರೆ ಆಗಲ್ಲ, ಹೃದಯದಲ್ಲಿ ರಾಮ ಇರ್ಬೇಕು. ಹೃದಯದಲ್ಲಿ ಪೂರ್ತಿ ನಿಮ್ಗೆ ಮೌಲ್ವಿಗಳು. ಆ ಟಿಪ್ಪು ಸುಲ್ತಾನ್ ಒಬ್ಬ ಸುತ್ಕೊಂಡ್ಬಿಟ್ಟವನ ದೆವ್ವ ತರ. ಆ ದೆವ್ವ ಇದೆಯಲ್ಲ, ಟಿಪ್ಪು ಸುಲ್ತಾನ್ ದೆವ್ವ ನಿಮ್ ಹೃದಯದೊಳಗಿದೆ. ಆ ದೆವ್ವ ನಿಮ್ಮನ್ನ ಬಿಟ್ಟು ಆಚೆ ಹೋಗೋವರೆಗುನು ನೀವು ರಾಮ ಅಂದ್ರೆ ಏನದಕ್ಕೆ ಉಪಯೋಗ ಇಲ್ಲ. ಅದೇನೋ ಹೇಳ್ತಾರಲ್ಲ, ಅದೇ ಆ ಇಮಾಮ್ ಸಾಬಿಗೂ ಗೋಕುಲಾಷ್ಟಮಿಗೆ ಏನ್ ಸಂಬಂಧ, ಹಂಗೆ ನಿಮ್ಗೆ ಕಾಂಗ್ರೆಸ್ ಅವ್ರಿಗೂ ಆ ದೇವ್ರ ಬಗ್ಗೆ ಏನ್ ಸಂಬಂಧ? ಅದರಿಂದ ನಮ್ದು ಹೋರಾಟ ನಿಲ್ಲಲ್ಲ. ನಾವು ಬೆಂಕಿ ಹಚ್ಚಿಲ್ಲ, ನೀವೇ ಹಚ್ಚಿರೋದು. ನೀವೇ ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡಿದ್ದೀರಾ. ಮಧ್ಯಾಹ್ನ ಮೂರ್ ಗಂಟೆಯಲ್ಲಿ ರಾಷ್ಟ್ರಧ್ವಜ ಆರಿಸಬಾರ್ದು, ಆರ್ಸಿದ್ದೀರಾ. ಬೆಳಗ್ಗೆ ಆರಿಸ್ಬೇಕಾಗಿತ್ತು, ಆರ್ಸಿಲ್ಲ. ಮತ್ತೆ ಏಕಾಏಕಿ ಯಾವುದೇ ರೀತಿಯಾದ ಅದಕ್ಕೊಂದು ಮೊಳ ಹೂವನೂ ಹಾಕಿಲ್ಲ. ಒಂದ್ ಮೊಳ ಹನುಮಂತನ ಧ್ವಜ ತೆಗಿಬೇಕು, ಅದಕ್ಕೋಸ್ಕರ ರಾಷ್ಟ್ರಧ್ವಜದ ದುರುಪಯೋಗ ಮಾಡಿದ್ದಾರೆ. ಅದು ವೈಲೇಷನ್. ಕಾನೂನು ಪ್ರಕಾರ ಆ ರೀತಿ ಧ್ವಜ ಹಾಕಕ್ಕೆ ಅವಕಾಶ ಇಲ್ಲ. ನೀವು ಮಾಡಿದೀರಾ. ರಾಷ್ಟ್ರಧ್ವಜಕ್ಕೆ ಮತ್ತು ಹನುಮನ ಧ್ವಜಕ್ಕೆ ಅವಮಾನ ಮಾಡಿರೋದ್ರಿಂದ ರಾಜ್ಯದ ಜ ಜನರ ಕ್ಷಮೆಯನ್ನ ಕಾಂಗ್ರೆಸ್ ಸರ್ಕಾರ ಕೇಳಬೇಕು ಅಂತ ಹೇಳಿ ಆಗ್ರಹವನ್ನ ಮಾಡ್ತಾ ಇದ್ದೀವಿ. ಈ ಹೋರಾಟ ಮುಂದುವರಿತು.
ಹರೀಶ್ ದೊಡ್ಡಬಳ್ಳಾಪುರ, Chamundi news.